ಕೇಂದ್ರ ಸರ್ಕಾರ ಹಣಕಾಸಿನ ಮಂತ್ರಿಯಾಗಿರ್ತಕ್ಕಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತಾರಕ್ಕೆ ಮುಂಗಡ ಪತ್ರವನ್ನು ಮಂಡಿಸಿದ್ದಾರೆ. ನಾನು ಪೂರ್ಣ ಬಜೆಟನ್ನು ಓದಲಿಕ್ಕಾಗಲಿಲ್ಲ. ಮತ್ತು ಬಜೆಟ್ ಮಂಡಿಸುವಾಗ ಬಜೆಟ್ ಮಂಡಿಸುವಾಗ ಕೇಳಿಸ್ತಾ ಇದೆಯಲ್ಲ ಎಲ್ರಿಗೂ? ಬಜೆಟ್ ಮಂಡಿಸುವಾಗ ಪೂರ್ಣವಾಗಿ ಅವರ ಭಾಷಣನೂ ಕೂಡ ಕೇಳೋಕ್ಕಾಗಲಿಲ್ಲ. ಆದರೆ ಬಜೆಟ್ಟಿನ ಮುಖ್ಯಾಂಶಗಳನ್ನು ನೋಡಿದೆ. ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಬಜೆಟ್ ಕೇಂದ್ರದ ಬಜೆಟು, ನಮ್ಮ ರಾಜ್ಯದ ಅಂತ ಬರಕ್ಕೆ ಹೋಗಿಲ್ಲ, ಕೇಂದ್ರದ ಆಯವ್ಯಯ. ದೇಶದ ಹಿತದೃಷ್ಟಿಯಿಂದ, ಅದರಲ್ಲೂ ಕರ್ನಾಟಕದ ಹಿತದೃಷ್ಟಿಯಿಂದ ಬಹಳ ನಿರಾಶಾದಾಯಕವಾದಂಥ ಬಜೆಟ್, ದೂರದೃಷ್ಟಿ ಇಲ್ಲದೇ ಇರತಕ್ಕಂಥ ಬಜೆಟ್. ನಾನು ಬಜೆಟ್ ಪೂರ್ವಭಾವಿ ಚರ್ಚೆಯಲ್ಲಿ ನಮ್ಮನ್ನು ಕರೆದಿದ್ರು. ನಾನು ಕೃಷ್ಣ ಬೈರೇಗೌಡರನ್ನು ಕಳಿಸ್ಕೊಟ್ಟಿದ್ದೆ. ನಾವು ಈ ಬಜೆಟ್ನಲ್ಲಿ ಅನೇಕ ಬೇಡಿಕೆಗಳನ್ನು ಇಟ್ಟಿದ್ದೆವು.
ನಮ್ಮ ಬೇಡಿಕೆಗಳು ಬೇಡಿಕೆಗಳಾಗಿದ್ದವೇ ಹೊರತು ಒಂದನ್ನು ಕೂಡ ಈಡೇರಿಸ್ತಕ್ಕಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಿಲ್ಲ. ಈ ವರ್ಷದ ಬಜೆಟ್ ಗಾತ್ರ ಅಂದರೆ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಬಜೆಟ್ ಗಾತ್ರ ಕೇಂದ್ರ ಸರ್ಕಾರದ್ದು ಐವತ್ತು ಸಾವಿರದ ಅರವತ್ತೈದು ಲಕ್ಷ ಅಲ್ಲ ಐವತ್ತು ಲಕ್ಷದ ಐವತ್ತು ಲಕ್ಷದ ಅರವತ್ತೈದು ಸಾವಿರದ ಮುನ್ನೂರ ನಲವತ್ತೈದು ಕೋಟಿ.
ಲಕ್ಷ, ಐವತ್ತು ಲಕ್ಷ.
ಕಳೆದ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಲವತ್ತೆಂಟು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ. ಅದನ್ನು ಪರಿಷ್ಕೃತ ಅಂದಾಜು ಮಾಡಿದ್ದು ಬಜೆಟನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರದ್ದು ನಲವತ್ತೇಳು ಸಾ ಲಕ್ಷದ ಹದಿನಾರು ಸಾವಿರ ಕೋಟಿ, ಅಂದರೆ ಒಂದು ಲಕ್ಷದ ನಾಲ್ಕು ಸಾವಿರ ಕೋಟಿ ಕಡಿಮೆ ಆಯಿತು. Revised estimate and regarding budget size ನಲವತ್ತೇಳು ಲಕ್ಷದ ಹದಿನಾರು ಸಾವಿರ ಕೋಟಿ, ಅಂದರೆ ಒಂದು ಲಕ್ಷದ ನಾಲ್ಕು ಸಾವಿರ ಕೋಟಿ ಕಡಿಮೆ ಆಯಿತು. ಅದರ ಅರ್ಥ ಒಂದು ಲಕ್ಷದ ನಾಲ್ಕು ಸಾವಿರ ಕೋಟಿ ತೆರಿಗೆ ಅವರು ಅಂದಾಜು ಮಾಡಿದ್ರಲ್ಲ, ಅದರಲ್ಲಿ ಕಡಿಮೆ ಆಯಿತು ಅಂತ. ತೆರಿಗೆ ಅವರು ಅಂದಾಜು ಮಾಡಿದಷ್ಟು ಕಲೆಕ್ಟ್ ಮಾಡಿದರೆ ರಿವೈಸ್ಡ್ ಬಜೆಟ್ ಸೈಜ್ ಮಾಡಬೇಕಾದಂಥ ಅಗತ್ಯ ಇರಲಿಲ್ಲ.
ಆಮೇಲೆ ಈ ಬಜೆಟ್ ಗಾತ್ರದಲ್ಲಿ ಐವತ್ತು ಲಕ್ಷದ ಅರವತ್ತೈದು ಸಾವಿರ ಕೋಟಿ ಮುನ್ನೂರ ನಲವತ್ತೈದು ಸಾವಿರ ಅಲ್ಲ ಮುನ್ನೂರ ನಲವತ್ತೈದು ಕೋಟಿ ಐವತ್ತು ಲಕ್ಷದ ಅರವತ್ತೈದು ಸಾವಿರದ ಮುನ್ನೂರ ನಲವತ್ತೈದು ಕೋಟಿ ಬಜೆಟ್ನಲ್ಲಿ ಅವರು ಕೇಂದ್ರ ಸರ್ಕಾರ ಸಾಲ ಮಾಡಿರ್ತಕ್ಕಂಥದ್ದು, ಸಾಲ ತಗೋತಾ ಇರ್ತಕ್ಕಂಥದ್ದು ಹದಿನೈದು ಲಕ್ಷದ ಅರವತ್ತೆಂಟು ಸಾವಿರದ ಒಂಬೈನೂರ ಮೂವತ್ತಾರು ಕೋಟಿ. ಹದಿನೈದು ಲಕ್ಷದ ಅರವತ್ತೆಂಟು ಸಾವಿರದ ಮುನ್ನೂ ಒಂಬೈನೂರ ಮೂವತ್ತಾರು ಕೋಟಿ ಸಾಲ. ಬಡ್ಡಿ ಪಾವತಿಗೆ ಕೊಡ್ತಾ ಇರ್ತಕ್ಕಂಥದ್ದು ಹನ್ನೆರಡು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ. ಅಂದರೆ ಸಾಲ ಹದಿನೈದು ಲಕ್ಷದ ಅರವತ್ತೆಂಟು ಸಾವಿರದ ಮುನ್ನೂರು ಒಂಬೈನೂರ ಮೂವತ್ತಾರು ಕೋಟಿ ಸಾಲ ತಗೋತಾರೆ. ಐವತ್ತು ಲಕ್ಷದ ಅರವತ್ತೈದು ಸಾವಿರದ ಮುನ್ನೂರ ನಲವತ್ತೈದು ಕೋಟಿನಲ್ಲಿ ಸಾಲ ಹಾಂ ಸುಮಾರು ಮೂವತ್ತು ಪರ್ಸೆಂಟು ಸಾಲ ತ ಸಾಲ ಇರ್ತದೆ.
ಮೂವತ್ತು ಪರ್ ಮೂವತ್ತು ಪರ್ಸೆಂಟ್ ಆಗುತ್ತೆ ಸಾಲ.
ಅದರಲ್ಲಿ ಈಗ ಬಡ್ಡಿ ಕೊಡೋದು ಎಷ್ಟು ಗೊತ್ತಾ? ಹನ್ನೆರಡು ಪಾಯಿಂಟ್ ಏಳು ಲಕ್ಷ ಬಡ್ಡಿ ಪಾವತಿಗೆ ಕೊಡ್ತಕ್ಕಂಥದ್ದು. ಅಂದರೆ ಈ ದೇಶದ ಮೇಲೆ ಸಾಲ ಸುಮಾರು ಇನ್ನೂರ ಎರಡು ಲಕ್ಷದಿಂದ ಇನ್ನೂರ ಐದು ಲಕ್ಷ ಕೋಟಿ ಸಾಲ ಇದೆ. ಇನ್ನೂರ ಎರಡು ಲಕ್ಷ ಕೋಟಿಯಿಂದ ಇನ್ನೂರ ಐದು ಲಕ್ಷ ಕೋಟಿಗಳಷ್ಟು ಸಾಲ ಇದೆ. ಫಿಸ್ಕಲ್ ಡಿಫಿಸಿಟ್ಟು ನಾಲ್ಕು ಪಾಯಿಂಟ್ ನಾಲ್ಕು ನಾಲ್ಕು ಪಾಯಿಂಟ್ ನಾಲ್ಕು ರೆವಿನ್ಯೂ ಡಿಫಿಸಿಟ್ ಶೇಕಡ ಒಂದು ಪಾಯಿಂಟ್ ಐದು, ರೆವಿನ್ಯೂ ಡಿಫಿಸಿಟ್ ಶೇಕಡ one point five, fiscal deficit is four point two four point four percent. ಇದು ಒಟ್ಟಾರೆಯಾಗಿ ಈ ಬಜೆಟ್ಟು ಅತ್ಯಂತ ನಿರಾಶಾದಾಯಕ, ದೂರದೃಷ್ಟಿ ಇಲ್ಲದೆ ಇರತಕ್ಕಂಥ, ಕರ್ನಾಟಕದ ದೃಷ್ಟಿಯಿಂದ ವಿರುದ್ಧವಾಗಿರ್ತಕ್ಕಂಥ ಬಜೆಟ್ budget. Karnataka, as you know, ಹೆಚ್ಚು ತೆರಿಗೆ ಕೊಡ್ತಕ್ಕಂಥ ರಾಜ್ಯಗಳಲ್ಲಿ we are number two. Bihar ಮತ್ತು ಆಂಧ್ರ ಪ್ರದೇಶ. ಬಿಹಾರ್ನಲ್ಲಿ ಅವ್ರ ಸಮ್ಮಿಶ್ರ ಸರ್ಕಾರ ಇದೆ. ರಾಜಕೀಯ ಕಾರಣಕ್ಕೋಸ್ಕರ ಬಿಹಾರ್ಗೆ ವಿಶೇಷ ಅನುದಾನ ಕೊಡ್ತಾ ಇದ್ದಾರೆ. ಆಮೇಲೆ ಆಂಧ್ರಕ್ಕೆ ಅವರ ಕೇಂದ್ರ ಸರ್ಕಾರದಲ್ಲಿ ಅವ್ರ ಜೊತೆಯಲ್ಲಿ ಇದ್ದಾರೆ ಚಂದ್ರಬಾಬು ನಾಯ್ಡು, ಅಲಯನ್ಸ್ ಪಾರ್ಟ್ನರು. ಅವರಿಗೆ ಕಳೆದ ವರ್ಷನೂ ಕೊಟ್ಟಿದ್ರು, ಈ ವರ್ಷನೂ ಕೂಡ ಕೊಟ್ಟಿದ್ದಾರೆ.